ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Rajasthan motors shivamoga ಇವರಿಂದ ನಿಮಗೆ ಸ್ವಾಗತ. ಮಹನೀಯರೇ, Bolero pickup F B D engine ಗಾಡಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಎರಡು ಸಾವಿರದ ಹನ್ನೆರಡನೇ ಮಾಡಲ್ ಗಾಡಿಯಾಗಿದೆ. ಲೇಟೆಸ್ಟ್ ಶೇಪ್ ಗಾಡಿಯಾಗಿದೆ. ಡಿ ಐ ಇಂಜಿನ್ ಗಾಡಿ, ಬೊಲೆರೋ ಪಿಕಪ್ ಗಾಡಿಯಾಗಿದೆ. ನಾಲ್ಕರಿಂದ ಐದು ಟನ್ ಟನ್ನೇಜ್ ಆಗ್ಬೋದು ಅಂತ ತಿಳಿಸಿರ್ತಾರೆ. ಹನ್ನೆರಡು ಕಿಲೋಮೀಟರ್ ಮೈಲೇಜ್ ಬರ್ತೈತಿ ಅಂತ ಹೇಳ್ಬಿಟ್ಟು ಸಹ ತಿಳಿಸಿರ್ತಾರೆ. ನಾಲ್ಕು ಟೈರ್ ಫ್ರೆಶ್ ಇದೆ. ಸ್ಟೆಪ್ನಿ, ಜಾಕ್, ಐದನೇ tyre, wheel spanner, music system, interior finishing ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಸಹ ತಿಳಿಸಿರ್ತಾರೆ. ಎರಡು ಸೀಟು ಸಹ ಕುಷನ್ ಹೊಸದು ಮಾಡಿಸಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಗಾಡಿ ತುಂಬ ಚೆನ್ನಾಗಿದೆ, ಒರಿಜಿನಲ್ ಗಾಡಿಯಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ ತಿಳಿಸಿರ್ತಾರೆ. ಸ್ಪೆಷಲ್ ಆಫರ್ ಬಂದ್ಬಿಟ್ಟು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಫ್ರೀ ಇದೆ ಅಂತ ಹೇಳ್ಬಿಟ್ಟು, ಫ್ರೆಶ್ ಫ್ರೀ ಸಿಗುತ್ತೆ ಅಂತ ತಿಳಿಸಿರ್ತಾರೆ. ಎಫ್ ಸಿ ಸಹ ಫ್ರೆಶ್ ಫ್ರೀಯಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಡಿ ಇಂಜಿನ್ ಗಾಡಿಯಾಗಿದೆ ಮಹನೀಯರೇ. ಟೈರು, ಬಾಡಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಇಂಜಿನ್ ಫಸ್ಟ್ ಕ್ಲಾಸ್ ಆಗಿದೆ ಅಂತ ಹೇಳ್ಬಿಟ್ಟು ಸಹ ತಿಳಿಸಿರ್ತಾರೆ. ಲೋಡ್ ಬಾಡಿ ಫ್ರೆಶ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಆಸಕ್ತರು ಸ್ಕ್ರೀನ್ ಮೇಲೆ ಮಾಲೀಕರ ನಂಬರ್ ಬಿಡ್ತಾ ಇದ್ದೀವಿ. ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ವ್ಯವಹಾರ ಮುಗಿಸ್ಕೊಂಡು ಜೀವನದಲ್ಲಿ ಮುಂದುವರಿರಿ ಅಂತ ಹೇಳ್ತಾ, ಹಾಗೂ ಇದರಲ್ಲಿ ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲ. ಯಾರಿಗೂ ಏಜೆಂಟ್ರಿಗೆ ಆಗಲಿ ಯಾರಿಗೆ ಆಗಲಿ ಕಮಿಷನ್ ಕೊಡುವಂಥದ್ದಿಲ್ಲ. ನೇರವಾಗಿ ಮಾಲೀಕರನ್ನ ಕಾಂಟ್ಯಾಕ್ಟ್ ಮಾಡಿ. ಗಾಡಿ ಬಂದು ಶಿವಮೊಗ್ಗದಲ್ಲಿದೆ ಅಂತ ಹೇಳ್ಬಿಟ್ಟು ಸಹ ತಿಳಿಸಿರ್ತಾರೆ. ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ವ್ಯವಹಾರ ಮುಗಿಸ್ಕೊಂಡು ಗಾಡಿ ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್.